Hi friends, welcome to Tanu Cooking Hut. ಸ್ವಲ್ಪನೂ ಒಡೆಯದೆ ಗಂಟಾಗದ ಹಾಗೆ ಚೆನ್ನಾಗಿ ಸಕ್ಕರೆ ಪಾಕ ಹೀರುವ ಥರ 100% ಪರ್ಫೆಕ್ಟ್ ಆಗಿರೋ ಗುಲಾಬ್ ಜಾಮೂನ್ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ, ನೋಡೋಣ ಬನ್ನಿ. ನಾನಿಲ್ಲಿ MTRದವರ ಗುಲಾಬ್ ಜಾಮೂನ್ ಮಿಕ್ಸ್ ತೊಗೊಂಡಿದ್ದೀನಿ, ನೀವು ಯಾವ್ದು ಬೇಕಾದ್ರೂ ತಗೊಳ್ಳಿ. ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ, ಈಗ ಜಾಮೂನ್ ಒಡಿಲೂಬಾರ್ದು ಗಂಟಾಗಲೂಬಾರ್ದು ಅಂತ 1 ಕಪ್ ಹಾಲನ್ನ ಹಾಕ್ತಿದ್ದೀನಿ. ಒಂದೇ ಸಾರಿ ಎಲ್ಲ ಹಾಲನ್ನು ಹಾಕಿ ಕಲಸಬಾರ್ದು, ಬೇಕನಿಸಿದಾಗ ಮತ್ತಷ್ಟು ಹಾಕಿ ಕಲಿಸ್ಕೊಳ್ಬೇಕು. ಯಾವುದೇ ಗುಲಾಬ್ ಜಾಮೂನ್ ಮಿಕ್ಸ್ ಆಗಲಿ ನೀರು ಹಾಲು ಜಾಸ್ತಿ ಹಿಡಿಯೋದಿಲ್ಲ, ಹಾಗಾಗಿ ನೋಡಿ ಹಾಕಿ ಕಲಿಸ್ಬೇಕು. ಹಿಟ್ಟು ಮೆತ್ತಗಾದರೆ ಗುಲಾಬ್ ಜಾಮೂನ್ ಪರ್ಫೆಕ್ಟಾಗಿ ಆಗಲ್ಲ. ಈಗ ಸ್ವಲ್ಪ ನೀರು ಚುಮ್ಸಿ ಚುಮ್ಸಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಗುಲಾಬ್ ಜಾಮೂನಿಗೆ ಹಾಲು ಹಾಕಿ ಕಲಸೋದ್ರಿಂದ ಜಾಮೂನು ತುಂಬ ಸಾಫ್ಟ್ ಆಗುತ್ತೆ. ಇದನ್ನು ಚಪಾತಿ ಹಿಟ್ಟಿನ ಥರ ತುಂಬ ನಾದಿ ನಾದಿ ಕಲಿಸ್ಕೊಳ್ಳಾರ್ದೆ ಮೃದುವಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈಗ ಇದನ್ನು 2 ನಿಮಿಷ ನೆನೆಯಲು ಬಿಡೋಣ. ಲಿಡ್ ಕ್ಲೋಸ್ ಮಾಡಿ. ಅಷ್ಟರಲ್ಲಿ ಸಕ್ಕರೆನ ಕರಗೋಕೆ ಹಾಕೊಳ್ತಿದ್ದೀನಿ. 100 ಗ್ರಾಮ್ ಜಾಮೂನ್ ಮಿಕ್ಸ್ ಅಳತೆಗೆ 1 ಕಪ್ ಅಳತೆ ಸಕ್ಕರೆ ಹಾಕೊಳ್ತಿದ್ದೀನಿ. ಈಗ 1 ಕಪ್ ಸಕ್ಕರೆ ಅಳತೆಗೆ 1.5 ಕಪ್ ಅಳತೆ ನೀರು ಹಾಕ್ತಿದ್ದೀನಿ. ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಸಕ್ಕರೆ ಕರಗಲಿ. ಹೀಗೆ ಮೊದಲೇ ಸಕ್ಕರೆ ಕರಗಿಸಿ ಪಾಕ ಮಾಡಿದರೆ ಬೇಗ ಪಾಕ ಆಗುತ್ತೆ. ಅಷ್ಟರಲ್ಲಿ ಒಂದು ಕಡಾಯಿಗೆ ಎಣ್ಣೆ ಹಾಕಿ ಜಾಮೂನು ಕರಿಯೋಕೆ ಎಣ್ಣೆ ಕಾಯಲು ಇಡೋಣ. ಹಿಟ್ಟು ಸಹ ನೆಂದಿದೆ, ಉಂಡೆ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಟ್ಟನ್ನು ಹೀಗೆ ಮಿಕ್ಸ್ ಮಾಡಿ ನೋಡಿ, ನಾನೀಗ ಈ ಸೈಜ್ಗೆ ಜಾಮೂನ್ ಉಂಡೆನ ಮಾಡ್ಕೊಳ್ತಿದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಜಾಮೂನ್ ಬೇಕೋ ಆ ಸೈಜಲ್ಲಿ ಜಾಮೂನ್ ಉಂಡೆ ಮಾಡ್ಕೊಳ್ಳಿ. ನೋಡಿ, ಜಾಮೂನ್ ಉಂಡೆನ ತುಂಬ ಪ್ರೆಸ್ ಮಾಡಿ ತಿಕ್ಕಿ ಉಂಡೆ ಮಾಡಬಾರ್ದು. ಜಾಮೂನ್ ಕರೆದು ಪಾಕದಲ್ಲಿ ಹಾಕಿದಾಗ ಪಾಕ ಚೆನ್ನಾಗಿ ಹೀರ್ಕೊಳ್ಳಲ್ಲ. ನೋಡಿ, ಸುಮ್ಮನೆ ಈ ಥರ ಸ್ಮೂತಾಗಿ ಪ್ರೆಸ್ ಮಾಡಿ ಉಂಡೆ ಮಾಡ್ಕೋಬೇಕು. ಈಗ ಎಲ್ಲ ಜಾಮೂನ್ ಉಂಡೆನೂ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಕರಗಿದೆ, ಕಾಯಲು ಇಟ್ಟು ಈಗ ಎಣ್ಣೆ ಕಾದಿದೆ, ಜಾಮೂನ್ ಕರಿಯೋಣ. ನಿಧಾನವಾಗಿಯೇ ಒಂದೊಂದೇ ಜಾಮೂನ್ನ ಎಣ್ಣೆಗೆ ಹಾಕಿ ಅದಾಗೆ ಮೇಲೆ ಬರುವವರೆಗೂ ಕಾದು ಆನಂತರ ಮೊಗಚಿ ಹಾಕಬೇಕು, ಇಲ್ಲಾಂದರೆ ಜಾಮೂನೆಲ್ಲ ಒಡೆದು ಹೋಗುತ್ತೆ. ನೋಡಿ, ಹೀಗೆ ಜಾಮೂನ್ನ ಜಾಲ್ಸೋಟ್ನಿಂದ ತಿರುಗಿಸಿದರೆ ಎಲ್ಲ ಕಡೆನೂ ಈಕ್ವಲ್ ಆಗಿ ಕಲರ್ ಬರುತ್ತೆ. ಹಾಗೆ ಮೊಗಚಿ ಹಾಕಿಬಿಟ್ರೆ ಒಂದು ಕಡೆ ಕಲರ್ ಬರುತ್ತೆ, ಮತ್ತೊಂದು ಕಡೆ ಹಾಗೆ ಬಿಳಿಯಾಗಿ ಉರುಳಿಯುತ್ತೆ. ನೋಡಿ, ಈಗ ಜಾಮೂನ್ ಕರೆದಾಗಿದೆ, ತಟ್ಟೆಗೆ ತೆಗೆದುಕೊಳ್ತಿದ್ದೀನಿ. ನೋಡಿ, ಜಾಮೂನು ಎಷ್ಟು ಚಂದ ಗೋಲ್ಡನ್ ಬ್ರೌನ್ ಕಲರ್ ಆಗಿ ಬಂದಿದೆ. ಈ ತರ ಕರೆದುಕೊಳ್ಬೇಕು ಫ್ರೆಂಡ್ಸ್. ಹೀಗೆ ಒಂದು ನೀಡಲಿಂದ ಎಲ್ಲ ಜಾಮೂನ್ಗೂ ಚುಚ್ಚಿ ಸಕ್ಕರೆ ಪಾಕದಲ್ಲಿ ಹಾಕಿದಾಗ ಸಕ್ಕರೆ ಪಾಕ ಚೆನ್ನಾಗಿ ಹೀರಿಕೊಳ್ಳುತ್ತೆ. ಹೀಗೆ ಮಾಡಿದರೆ ಬೇಕರಿಲಿ ಸಿಗೋ ಥರ ತುಂಬ ಚೆನ್ನಾಗಿ ಜಾಮೂನ್ ಆಗುತ್ತೆ. ಈಗ ಪಾಕ ಕುದೀತಿದೆ, ಗ್ಯಾಸ್ ಆಫ್ ಮಾಡಿ ಅರ್ಧ ಸ್ಪೂನ್ ಏಲಕ್ಕಿ ಪುಡಿ ಹಾಕ್ತಿದ್ದೀನಿ. ಸಕ್ಕರೆ ಪಾಕ ಎಳೆ ಪಾಕ ಮಾಡೋದೇನಿಲ್ಲ, ಸುಮ್ಮನೆ ಕರಗಿಸಿ ಕುದಿಸಿದರೆ ಸಾಕು. ಶುಗರ್ ಸಿರಪ್ ಥರ ಆಗಬೇಕು ಅಷ್ಟೇ. ಪಾಕಕ್ಕೆ ಜಾಮೂನ್ ಹಾಕುವಾಗ ಜಾಮೂನು ತಣ್ಣಗಾಗಿರಬೇಕು, ಪಾಕನೂ ಸಹ ಉಗುರು ಬೆಚ್ಚಗಾಗಿರಬೇಕು. ಎರಡು ಬಿಸಿ ಇದ್ದರೆ ಜಾಮೂನು ಬೆಂದ ಹಾಗಾಗುತ್ತೆ. ಎಲ್ಲ ಜಾಮೂನು ಹಾಕಾದ್ಮೇಲೆ ಒಮ್ಮೆ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ. ಈಗ 20ರಿಂದ 30 ನಿಮಿಷ ಜಾಮೂನು ಪಾಕ ಹೀರಲಿ. ನೋಡಿ, ಈಗ ಎಷ್ಟು ಚೆನ್ನಾಗಿ ಪಾಕ ಹೀರಿ ದೊಡ್ಡದಾಗಿದೆ.
ಒಡೆಯದೆ ಗಂಟಾಗದ ಹಾಗೆ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಪಾಕ ಹೀರಿ ಗುಲಾಬ್ ಜಾಮೂನ್ ರೆಡಿಯಾಗಿದೆ. ಹಾಗಾದರೆ ನೀವು ಸಹ ಹೀಗೆ ಟ್ರೈ ಮಾಡಿ, ನಾ ಮಾಡಿದ ಥರನೇ ಗುಲಾಬ್ ಜಾಮೂನ್ ಆಗುತ್ತೆ. ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ಈಗಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ನಾ ಹಾಕೋ ವಿಡಿಯೋ ನಿಮಗೆ ಮೊದಲು ಬರುತ್ತೆ. ಹೀಗೆ ಪ್ರೋತ್ಸಾಹಿಸಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. Thank you.